ಶುಭೋದಯಗಳು ಇಲ್ಲಿ ಚಪ್ಪಾಳೆ ಹಾಕಿ ಮಕ್ಕಳು ಇನ್ನೊಂದ್ಸರಿ ಜೋರೆ ಗಾಡ್ ಸೊ ಈ ದಿವಸ ಜೂನ್ ಐದು ವಿಶ್ವ ಪರಿಸರ ದಿನವನ್ನು ನಮ್ಮ ದೇವರಾಜ ಸಮುದ್ರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ ಮೊದಲಿಗೆ ನಾನು ಈ ಒಂದು ಕಾರ್ಯಕ್ರಮ ಆಯೋಜಿಸಿದಂಥ ನಮ್ಮ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ದೇವರ ಸಮುದ್ರ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು ಸದಸ್ಯರು ಗ್ರಾಮಸ್ಥರು ಮತ್ತು ನಮ್ಮ ಕ್ಯಾನ್ ನೆಟ್ವರ್ಕ್ ಮತ್ತು ಪರಿಸರ ಹಿತರಕ್ಷಣಾ ಸಮಿತಿ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಐ ಟಿ ಐ ಕಾಲೇಜ್ ಮತ್ತು ಸರ್ಕಾರಿ ಪ್ರೌಢಶಾಲೆ ಎಲ್ಲರಿಗೂ ಎಲ್ಲ ಅಧಿಕಾರಿಗಳಿಗೂ ನಾನು ಮೊದಲ ಬಾರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛ ಸೊ ಈ ದಿವಸ ಜೂನ್ ಐದು ಎಲ್ಲಾ ಕಡೆಗೂ ಸಹಿತ ಶಿಕ್ಷಣ ಇಲಾಖೆ ಇರಬೇಕು ನ್ಯಾಯಾಂಗ ಇಲಾಖೆ ಇರಬಹುದು ಅರಣ್ಯ ಇಲಾಖೆ ಇರಬಹುದು ಪರಿಸರ ನಿಯಂತ್ರಣ ಇಲಾಖೆ ಇರಬಹುದು ಹಲವಾರು ಇಲಾಖೆಗಳ ಮೂಲಕ ಈ ಒಂದು ಗಿಡಗಳನ್ನ ನೆಟ್ಟು ಅರಣ್ಯವನ್ನ ಬೆಳೆಸಬೇಕು ಪರಿಸರವನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷ ಈ ಒಂದು ಜೂನ್ ಐದನ್ನ ನಾವು ವಿಶ್ವ ಪರಿಸರ ದಿನ ಹೇಳಿ ಆಚರಣೆ ಮಾಡ್ತಾ ಇದ್ದೇವೆ ಸೊ ಈ ದಿವಸ ತಮ್ಗೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಮೊದಲಿಗೆ ತಮ್ಗೆಲ್ಲಾ ಗೊತ್ತು ಕೇವಲ ಒಂದು ಅರಣ್ಯವನ್ನು ರಕ್ಷಣೆ ಮಾಡುವುದು ಅರಣ್ಯ ಇಲಾಖೆ ಅಷ್ಟೇ ಕರ್ತವ್ಯ ಅಲ್ಲ ಅದರ ಜೊತೆಗೆ ಪ್ರತಿಯೊಬ್ಬ ನಾಗರಿಕ ಪ್ರತಿಯೊಬ್ಬ ನಮ್ಮ ಭಾರತ ಪ್ರಜೆಯ ಒಂದು ಮೂಲಭೂತ ಕರ್ತವ್ಯ ತಮಗೆಲ್ಲ ಗೊತ್ತಿರ್ಬೋದು ನಮ್ಮ ಭಾರತ ಸಂವಿಧಾನದ ಅನುಚ್ಛೇದ ಐವತ್ತೊಂದು ಅಡಿಯಲ್ಲಿ ಮೂಲಭೂತ ಕರ್ತವ್ಯ ಏನಪ್ಪ ಅಂದ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಒಂದು ಪರಿಸರವನ್ನ ವನ್ಯಜೀವಿಗಳನ್ನ ಕೆರೆಗಳನ್ನ ಸರೋವರಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಮೂಲಭೂತ ಕರ್ತವ್ಯ ಅಂತ ಹೇಳಿ ಹೇಳಿದ್ರು ಸಹಿತ ನಾವು ಅದ್ರ ಬಗ್ಗೆ ಯಾರು ಗಮನ ಹರಿಸೋದಿಲ್ಲ ಕೇವಲ ನಾವು ಹಕ್ಕುಗಳ ಬಗ್ಗೆ ಮಾತ್ರ ಕೇಳ್ತೇವೆ ವಿನಃ ಕರ್ತವ್ಯಗಳ ಬಗ್ಗೆ ಯಾರು ಕೇಳೋದಿಲ್ಲ ಅಲ್ವಾ ನಮ್ಗೆ ರೇಷನ್ ಕೊಟ್ಟಿಲ್ಲ ಆ ಅಕ್ಕಿ ಕೊಟ್ಟಿಲ್ಲ ಗೋಧಿ ಕೊಟ್ಟಿಲ್ಲ ಮಕ್ಕಳಿಗೆ ಯೂನಿಫಾರ್ಮ್ ಕೊಟ್ಟಿಲ್ಲ ಪುಸ್ತಕ ಕೊಟ್ಟಿಲ್ಲ ಅಂತ ಹೇಳಿ ಎಲ್ಲ ಕೇಳ್ತೇವೆ ಹಕ್ಕುಗಳನ್ನು ಕೇಳ್ತೇವೆ ಆದ್ರೆ ನಮ್ಮ ಕರ್ತವ್ಯದ ಬಗ್ಗೆ ಬಂದಾಗ ಯಾರು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಯಾವ ರೀತಿ ನಾವು ಹಕ್ಕುಗಳನ್ನು ಕೇಳ್ತೇವೆ ಅದೇ ರೀತಿ ನಮ್ಮ ಸಹಿತ ಬಹಳ ಮುಖ್ಯ ಬಹಳಷ್ಟು ಕರ್ತವ್ಯಗಳನ್ನ ಆರ್ಟಿಕಲ್ ಫಿಫ್ಟಿ ಒನ್ ಎಚ್ಚು ನಲ್ಲಿ ಹೇಳಲಾಗಿದೆ ಆದ್ರೆ ಯಾರು ಅದ್ರ ಬಗ್ಗೆ ಗಮನ ಹರಿಸುವುದಿಲ್ಲ ಇತ್ತೀಚೆಗೆ ತಮ್ಗೆಲ್ಲ ಗೊತ್ತಿರಬಹುದು ಹಲವಾರು ಕಡೆ ಒಂದು ಬರಗಾಲ ಒಂದು ಅಂದ್ರೆ ಮಳೆ ಇಲ್ಲದ ಕಾರಣ ಬರಗಾಲ ಒಂದು ಹಲವಾರು ಜಾನುವಾರುಗಳು ಸಹಿತ ಮನುಷ್ಯರು ಸಹಿತ ರೈತರು ಸಹಿತ ರೈತರು ಆತ್ಮಹತ್ಯೆ ಮಾಡ್ಕೊತಿದ್ರು ತಮ್ಗೆಲ್ಲ ಗೊತ್ತಿರ್ಬೋದು ಹೆಚ್ಚಿಗೆ ಉಷ್ಣಾಂಶದಿಂದ ದೆಹಲಿ ರಾಜಸ್ಥಾನ ಆ ಕಡೆ ಎಲ್ಲ ಗುಜರಾತ್ ಅಲ್ಲಿ ಇವನ್ ಎಷ್ಟೋ ಜನ ಮೃತಪಟ್ಟರು ಆ ಒಂದು ಉಷ್ಣಾಂಶದಿಂದ ಮೊದಲೆಲ್ಲ ನಾವ್ ಹೇಳ್ತಿದ್ವಿ ಏನೋ ರಾಜಸ್ಥಾನದ ಮರುಭೂಮಿ ಅಲ್ಲಿ ಮಾತ್ರ ಬಾಳ ಬೀಸಲು ಅಲ್ಲಿ ಜನ ಸಾಯ್ತಿದ್ದಾರೆ ಅಂತ ಆದ್ರೆ ಈಗೆಲ್ಲಾ ಕಡೆ ನಮ್ಮ ಭಾರತದಲ್ಲಿ ಈ ಒಂದು ಉಷ್ಣಾಂಶದಿಂದ ಎಷ್ಟೋ ಜನ ಸಾಯ್ತಾ ಇದ್ದಾರೆ ಅದಕ್ಕೆ ಕಾರಣ ನಮ್ಮ ಪರಿಸರವನ್ನ ಅರಣ್ಯವನ್ನ ನಾವು ನಾಶ ಮಾಡಿ ಒಂದು ನಗರಗಳನ್ನ ನಿರ್ಮಾಣ ಮಾಡ್ತಾ ಎಲ್ಲ ಎಲ್ಲಾ ಗಿಡಗಳನ್ನ ಕಡಿದು ನಾವು ಕಾಂಕ್ರೀಟ್ ನಾಡನ್ನಾಗಿ ಮಾಡ್ತಾ ಇದ್ದೇವೆ ಅದಕ್ಕೋಸ್ಕರ ಕೇಳ್ಕೊಳ್ತಾರೆ ನಮ್ಮ ಎನ್ ಜಿ ಓದಂತ ನಮ್ಮ ರಮೇಶ್ ಅವರು ಮೊನ್ನೆ ಅಹ್ ಕದಂ ಅವರು ಎಲ್ಲ ಕಾರ್ಯಕ್ರಮವನ್ನು ಮಾಡಬೇಕು ಸರ್ ಇಲ್ಲಿ ಅಂತ ಹೇಳಿ ಹೇಳಿದಾಗ ನಾನು ಎಲ್ಲಾ ಇಲಾಖೆಗಳ ಸಭೆಯನ್ನ ಕರೆದು ಪ್ರತಿ ತಾಲೂಕಲ್ಲಿ ಹತ್ತು ಸಾವಿರ ಗಿಡ ಎಸ್ಪೆಷಲಿ ಈ ಒಂದು ದಿನದಲ್ಲಿ ಮಾಡಬೇಕು ಅಂತ ಹೇಳಿ ನಾವು ಪ್ರತಿ ತಾಲೂಕು ಅಧಿಕಾರಿಗಳಿಗೆ ನಾವು ನಿರ್ದೇಶನ ಸಹಿತ ನೀಡಿದ್ದೇವೆ ಅದು ಕೇವಲ ಜೂನ್ ಐದಕ್ಕೆ ಮಾತ್ರ ಸೀಮಿತ ಆಗಬಾರ್ದು ಪ್ರತಿ ಹಂತದಲ್ಲಿ ಅಂದ್ರೆ ಜೂನ್ ತಿಂಗಳಲ್ಲಿ ಮಳೆಗಾಲದಲ್ಲಿ ಮಳೆಗಾಲದ ಒಂದು ಕಾಲದಲ್ಲಿ ನಾವೆಲ್ಲಾ ಕಡೆ ಶಾಲೆ ಇರಬಹುದು ಹಾಸ್ಟೆಲ್ ಇರ್ಬೋದು ಗ್ರಾಮ ಪಂಚಾಯತಿ ಇರಬಹುದು ಸರ್ಕಾರಿ ಜಾಗಗಳು ಗೋಮಾಳಗಳು ಇವೆ ಅಲ್ಲಿ ನಾವು ಸ್ವಲ್ಪ ಗಿಡಗಳನ್ನ ಬೆಳೆಸಿದೆ ಆದ್ರೆ ಒಂದು ಒಳ್ಳೆಯ ಮಳೆ ಒಂದು ಒಳ್ಳೆಯ ವಾತಾವರಣ ಒಳ್ಳೆಯ ಪರಿಸರವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಸೊ ಇಲ್ಲೆಲ್ಲ ತಾವು ವಿದ್ಯಾರ್ಥಿಗಳಿದ್ದೀರಾ ವಿದ್ಯಾರ್ಥಿನಿಯರು ಇದೀರಾ ಐಟಿಐ ಕಾಲೇಜ್ ಇರ್ಬೋದು ಹೈಸ್ಕೂಲ್ ವಿದ್ಯಾರ್ಥಿಗಳು ಇರ್ಬೋದು ನಿಮ್ಮ ಪ್ರತಿ ವರ್ಷದ ಒಂದು ಹುಟ್ಟು ಸಮಯದಲ್ಲಿ ಕೇಕ್ ಕಟ್ ಮಾಡ್ತೀರಾ ಚಾಕ್ಲೇಟ್ ಹಚ್ ಚಾಕ್ಲೇಟ್ ತಿಂತೀರಾ ಎಲ್ಲ ಮಾಡ್ತೀರಾ ಕೆಲವೊಬ್ರು ಬರ್ತಡೇ ಪಾರ್ಟಿನ ಮಾಡ್ತಾರೆ ಆ ಒಂದು ಸಮಯದಲ್ಲಿ ಎಷ್ಟ್ ಒಂದು ಗಿಡ ಆ ಒಂದು ನಿಮ್ಮ ಬರ್ತಡೆ ಹುಟ್ಟಿ ಹುಟ್ಟಿದ ದಿನದ ಒಂದು ಗಿಡ ನಿಮ್ಮ ಶಾಲೆ ಆವರಣದಲ್ಲಿ ನಿಮ್ಮ ಮನೆಯಲ್ಲಿ ಸ್ವಲ್ಪ ನೀವು ಹಚ್ಚಿ ಬೆಳೆಸಿದ್ದೆ ಆದ್ರೆ ಅದು ಒಂದು ಒಳ್ಳೆಯ ಬೆಳವಣಿಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅದಕ್ಕೋಸ್ಕರ ಇನ್ನು ಮುಂದೆ ನಿಮ್ಮ ಹುಟ್ಟುಹಬ್ಬರ ಸಮಯಗಳಲ್ಲಿ ಕೇವಲ ಕೇಕಿಗೆ ಚಾಕ್ಲೇಟ್ಗೆ ಸೀಮಿತಗೊಳಿಸದೆ ಒಂದೊಂದು ಗಿಡವನ್ನ ನೆಟ್ಟಿ ಪರಿಸರವನ್ನ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಬೆಳೆಸುವ ಪ್ರಯತ್ನವನ್ನ ನಾವು ಈ ಸಮಯದಲ್ಲಿ ಮಾಡೋಣ ಅಂತ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ ಅದರಲ್ಲಿ ಎಸ್ಪೆಷಲಿ ನಮ್ಮ ಕೋಲಾರದಲ್ಲಿ ಗೊತ್ತಿರುವುದು ಅಂತರ್ಜಲ ಬಹಳಷ್ಟು ಕಡಿಮೆ ಆಗಿದೆ ಎರಡು ಸಾವಿರ ಐ ನಾವು ಬೋರ್ವೆಲ್ ಹಾಕಿದ್ರು ಸಹಿತ ಕೆರೆಗಳು ಬತ್ತಿ ಹೋಗ್ತಾ ಇವೆ ಇದ್ದಂಥ ಕೆರೆಗಳನ್ನು ಒತ್ತುವರಿ ಮಾಡ್ತಾ ಇದ್ದಾರೆ ಸೊ ಅದರ ಬಗ್ಗೆ ನಾವು ಜನರಲ್ಲಿ ಸ್ವಲ್ಪ ಅರಿವನ್ನು ಮೂಡಿಸಬೇಕು ಒಂದು ಪರಿಸರವನ್ನು ಬೆಳೆಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಕೇವಲ ಪರಿಸರ ದಿನ ಅಂತ ಅಷ್ಟೇ ಅಲ್ಲ ಹಲವಾರು ಸಾಮಾಜಿಕ ಒಂದು ಸಮಸ್ಯೆಗಳ ಬಗ್ಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಮಾಡಿ ಒಂದು ಅರಿವನ್ನು ಮೂಡಿಸ ನಾವು ಮಾಡ್ತಾ ಇದ್ದೇವೆ ಸೊ ಅದೇ ರೀತಿ ನಮ್ಗೆಲ್ಲ ಗೊತ್ತಿರುವುದು ತಂಬಾಕು ಮತ್ತು ಮಾದಕ ವಸ್ತುಗಳ ಬಗ್ಗೆ ಸಹಿತ ನಾವು ಅರಿವನ್ನು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಯಾಕಂದ್ರೆ ಇತ್ತೀಚೆಗೆ ಮಕ್ಕಳು ಅದರಲ್ಲಿ ಎಸ್ಪೆಷಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಈ ಒಂದು ಮಾದಕ ವಸ್ತು ಮತ್ತು ತಂಬಾಕು ಉತ್ಪನ್ನಗಳಿಗೆ ವ್ಯಸನಿಗಳಾಗ್ತಿದ್ದಾರೆ ಅದಕ್ಕೋಸ್ಕರ ಅದನ್ನು ನಾವು ಅರಿವನ್ನ ಮೂಡಿಸಬೇಕು ಅಂತೇಳಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ ಈ ಒಂದು ಮುಂದಿನ ಹಂತದಲ್ಲಿ ನಿಮ್ಮ ಒಂದು ಐಟಿಐ ಕಾಲೇಜ್ ಇರಬಹುದು ಹೈಸ್ಕೂಲ್ ಇರ್ಬೋದು ಅಲ್ಲಿ ಸಹಿತ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಾವು ಅರಿವನ್ನು ನಾವು ಮಾಡ್ತೇವೆ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ವರ್ಷದ ಘೋಷವಾಕ್ಯವಾದಂತಹ ಭೂ ಮರುಸ್ಥಾಪನೆ ಮರುಭೂಮೀಕರಣ ಅಥವಾ ಮತ್ತು ಬರ ಬರತಡಿವಿಕೆ ಅಂದ್ರೆ ನಮ್ಮ ಭೂಮಿ ನಿಮ್ಮ ನಮ್ಮ ಭವಿಷ್ಯ ಅಲ್ವಾ ನಮ್ಮ ಭೂಮಿ ಉಳಿಸಬೇಕು ನಮ್ಮ ಪರಿಸರ ಉಳಿಸಬೇಕು ಅಂದ್ರೆ ನಾವು ಗಿಡಗಳನ್ನ ನೆಟ್ಟು ಪರಿಸರ ಹೆಚ್ಚಿಗೆ ಮಾಡ್ಬೇಕು ಬೆಳೆಸಬೇಕು ಅಂತ ಹೇಳ್ತಾ ಮತ್ತು ಪ್ಲಾಸ್ಟಿಕ್ ಅನ್ನ ಧರಿಸಬೇಕು ನಾವು ಹಲವಾರು ಕಡೆ ನೋಡ್ತಾ ಅಲ್ಲಿ ಎಲ್ಲ ಮಕ್ಕಳು ಹಾ ಲೇಸು ಹಾ ತಗೊಂಡು ತಿನ್ನೋದು ಅಲ್ಲಿ ಹೋಗ್ತು ಎಸ್ಪೆಷಲಿ ಮನೆಯಲ್ಲಿ ಆದ್ರೂ ಅಷ್ಟೇ ಹಾ ಪ್ಲಾಸ್ಟಿಕ್ ಅನ್ನ ಬಳಸೋದನ್ನ ಕಡಿಮೆ ಮಾಡ್ಬೇಕು ಪ್ಲಾಸ್ಟಿಕ್ ಚೀಲವನ್ನ ಕಡಿಮೆ ಮಾಡಬೇಕು ಬಳಕೆಯನ್ನ ಕಡಿಮೆ ಮಾಡಿ ನಾವು ಪರಿಸರವನ್ನ ಉಳಿಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ದಿವಸ ನಮ್ಮ ಮಗಳ ಬರ್ತಡೆ ಸಹಿತ ಹುಟ್ಟಿದ ದಿವಸ ನಾನು ಪ್ರತಿ ವರ್ಷ ಎಲ್ಲಿ ಕಾರ್ಯಕ್ರಮವನ್ನು ಮಾಡ್ತೀನಿ ಅಲ್ಲಿ ಒಂದು ಗಿಡವನ್ನ ಒಂದು ಶಾಲೆಗೆ ಅವರ ಶಾಲೆಗೆ ಕೊಟ್ಟು ಅದನ್ನ ಬೆಳೆಸುವಂತ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಸೊ ಈ ದಿನದಲ್ಲಿ ಸಹಿತ ನಾನು ಈ ಒಂದು ಶಾಲೆಯಲ್ಲಿ ಯಾರು ಮುಖ್ಯಪಾದಿರಿದ್ರೆ ಅವ್ರಿಗೆ ಒಂದು ಸಸ್ಯನ ನೀಡ್ತೇನೆ ತಮ್ಮ ಆವರಣದಲ್ಲಿ ಅದನ್ನ ನೆಡ್ಸ್ಬೇಕು ಅಂತ ನಾನೇ ಬೇಕಾದ್ರೆ ಈಗ ನೆಟ್ ಹೋಗ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೆಡ್ ಮಿಸ್ಟರ್ ಯಾರು ಇದ್ದೀರಾ ತಾವು ವೇದಿಕೆ ಮೇಲೆ ಬರಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಸೊ ಈ ದಿವಸ ಒಂದು ಸಾವಿರ ಗಿಡಗಳನ್ನ ನೆಡುವಂತ ಒಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಹಲವಾರು ಎನ್ ಜಿ ಓ ಮತ್ತು ರೋಟರಿ ಕ್ಲಬ್ ಬೆಂಗಳೂರಿಂದ ಸಹಿತ ಬಹಳಷ್ಟು ಜನ ಬಂದಿದ್ದಾರೆ ಸೊ ಅವರ ಒಂದು ಪರಿಸರ ಒಂದು ಕಾಳಜಿ ಅವರಿಗೆ ನಮಗೆ ಬಹಳ ಖುಷಿ ಕೊಡ್ತದೆ ಅಲ್ಲಿಂದ ಬೆಂಗಳೂರಿಂದ ಯಾಕಂದ್ರೆ ಬೆಂಗಳೂರಲ್ಲಿ ನಾವು ಪರಿಸರ ಅರಣ್ಯ ಗಿಡ ನೀಟ್ ಬೆಳೆಸಬೇಕು ಅಂದ್ರೆ ಜಾಗ ಇಲ್ಲ ಎಲ್ಲ ಕಡೆ ಕಾಂಕ್ರೀಟ್ ಜಾಗ ಆಗಿಬಿಟ್ಟಿದೆ ಸೊ ಆ ನಿಟ್ಟಿನಲ್ಲಿ ಅವ್ರಿಗೂ ಸಹಿತ ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಮತ್ತೆ ಎಸ್ಪೆಷಲಿ ರಮೇಶ್ ಅವರಿಗೂ ಮತ್ತು ಮಲ್ಲಮ್ಮ ಮತ್ತು ಎಲ್ಲ ಎನ್ ಜಿ ಓಗಳಿಗೂ ಮತ್ತು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಈ ದೇವರಾಜ್ ಸೌಧರ ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸದಸ್ಯರಿಗೂ ಗ್ರಾಮಸ್ಥರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ನನ್ನ ಮಾತು ಮುಗಿಸಿದೆ ಜೈ ಹಿಂದ್ ಜೈ ಕನಾ